ಅವನು ಬೇಕೇ ಬೇಕು ಅಂತ ಹಠ ಇರುವಾಗ ಛಲ ಬೇಕು ಶರಣಂಗೆ ಅಂತಾರೆ ಬಸವಣ್ಣವ್ರು. ಛಲ ಬೇಕು, ಸುಮ್ಮನೆ ಅಂದ್ಕೊಂಬಿಟ್ಟು ಮಣ್ಣು ಕೂತ್ಕೊಳ್ಳಾಗಲ್ಲ. ಅಂದ್ಕೊಂಡ ತಕ್ಷಣ ಏನಾಗುತ್ತೆ, ಮನಸ್ಸು ಸ್ಟ್ರಾಂಗ್ ಆಗುತ್ತೆ. ನೋಡಿ, ಮನಸ್ಸಿಂದ ಒಂದು ಹೇಳ್ತೀನಿ ನೋಡಿ, ಯಾಕೆ ನಾವು ಗೋಲ್ ಇಟ್ಕೋಬೇಕು ಜೀವನದಲ್ಲಿ ಅಂತ. ಈಗ ಓಕೆ, ನಾನಿವಾಗ ಏನು ಗೋಲ್ ಇಟ್ಟಿರಲಿಲ್ಲ ಫಸ್ಟು. ನನಗೆ ಮನಸ್ಸಿನ ಉದ್ದ ಅಗಲ ಆಳ ಎಲ್ಲ ತಿಳಿಬೇಕು ಅಂತಿದ್ದು. ನಾನು ಅದ್ರದ್ದು ಏನೇನು ನೋಡಬೇಕು ಅದನ್ನೆಲ್ಲ ನೋಡ್ತಾ ಹೋದೆ. ಅದಾದಮೇಲೆ ಜೀವನ ಅಂತ ಬಂದಾಗ ಓಕೆ, ಇಲ್ಲಿ ನಾನು ಇನ್ನು ದುಡಿಬೇಕು, ದುಡ್ಡು ಮಾಡಬೇಕು ಸ್ವಲ್ಪ. ಯಾಕಂದರೆ ದುಡ್ಡಿಲ್ದಿದ್ರೆ ಈ ಜಗತ್ತಲ್ಲಿ ಏನೂ ಮುಂದೆ ಹೋಗಲ್ಲ. ದುಡ್ಡೇ ಎಲ್ಲ ಅಲ್ಲ, ಎಲ್ಲ ಅನ್ಬೋದು, ಬಟ್ ಅದಕ್ಕೆ ಒಂದು ಅದರದ್ದೇ ಅದೊಂದು ಜಾಗ ಇದೆ, ಅದು ಬೇಕೇ ಬೇಕಾಗುತ್ತೆ. ಆವಾಗ ನಾವು ವ್ಯಾವಹಾರಿಕವಾಗಿ ಏನು ಮಾಡಬೇಕು ಅನ್ನೋದು ಬರುತ್ತೆ. ಆಯಿತು, ಇದೇನೋ ನಂಗೆ ಬೇಕಾದ ತಿಳ್ಕೊಂಡಿದ್ದಾಯಿತು. ವ್ಯಾವಹಾರಿಕವಾಗಿ ನೋಡಿ, ಇಲ್ಲೂ ಕೂಡ ಚಿಕ್ಕದೊಂದು ಉದಾಹರಣೆ ಹೇಳ್ಬಿಡ್ತೀನಿ. ಇದು ನಾನು ಫ್ಯಾನ್ಸಿ ಸ್ಟೋರ್ ಮಾಡಿದೆ, ಅದನ್ನು ಕೊಟ್ಟೆ, ಅದನ್ನು ಬಿಟ್ಬಿಟ್ಟೆ. ನೆಕ್ಸ್ಟ್ ಬಂದಾಗ ಊರಿಂದ ಅದೆಲ್ಲ ಮುಗಿಸ್ಕೊಂಡು ಬಂದಾಗ ನನಗೆ ಏನು ಮಾಡೋದು ಮುಂದೆ ಅಂತ ಗೊತ್ತಿಲ್ಲ. ಯಾಕಂದರೆ ಫ್ಯಾನ್ಸಿ ಸ್ಟೋರ್ ಮಾಡಾಯಿತು, ಮಾರಾಯಿತು, ಮತ್ತೆ ತಿರ್ಗಾ ಫ್ಯಾನ್ಸಿ ಸ್ಟೋರ್ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ.
ಅಲ್ಲ, ಊರಲ್ಲಿ ಒಂದು ವರ್ಷ ಎರಡು ವರ್ಷ ಇದ್ದು ಮಾಡಿದ್ದೆ, ಇದು ಎಲ್ಲ ಮಾರಾಯ್ತು, ಕೆಲಸ ಬಿಟ್ಟಾಯ್ತು, ಊರಿಗೆ ಹೋಯ್ತು.
ಹ್ಞೂ ಆಯಿತು ಅಲ್ವಾ. ಅದು ನಾನು ನಾನು ಅದೇ ಹೇಳಿದೆ, ವಿವರವಾಗಿ ಹೇಳೋರು ತುಂಬ ಇದೆ, ಅದು ನಿಮಗೆ ಒಂದು ಹೇಳ್ತೀನಿ ಬ್ರೀಫಾಗಿ. The thing is, ಇಲ್ಲೇನಂದರೆ ಒಂದೊಂದು ದೇವರ ಅನುಷ್ಠಾನ ಫಸ್ಟ್ ಮಾಡಿಸ್ತಾ ಹೋಗ್ತಾರೆ. ಈಗ ದುರ್ಗೆಯಿಂದ ಸ್ಟಾರ್ಟ್ ಆಯಿತು. ದೇವಿ ದುಮ್ ದುರ್ಗಾಯೇ ನಮಃ ನಮ್ಮ ದುರ್ಗತಿ ನಾಶಿನಿ ಅಂತ. ನೀವು ಇದನ್ನು ಮಾಡ್ತಾ ಹೋದಾಗ ನಿಮಗೆ ದುರ್ಗೆ ಯಾವುದೋ ಒಂದು ರೀತಿಲಿ ನಿಮಗೆ ಏನು ಹೇಳ್ಬೋದು, ಅದನ್ನ ಸಾಕ್ಷಾತ್ಕರಿಸ್ಕೋತಾಳೆ ಅನ್ಬೋದು. ನಿಮ್ಗೇನೋ ಒಂದು ಹಿಂಟ್ ಸಿಗುತ್ತೆ, ಒಂದು ವಿಷಯ ಸಿಗುತ್ತೆ, you can enjoy. ಅದನ್ನ ಅದು ಭ್ರಮೆ ಅಂತ ಕರೆಯೋರು ಕರಿಬೋದು, ಅನ್ಬೋದು. ಬಟ್ ನಿಮಗೆ ಒಂದು ವಾ ಅನ್ನೋ ಒಂದು ನೀವು ಕಣ್ಣು ಮನಸ್ಸಲ್ಲೂ ಕೂಡ ಇಮ್ಯಾಜಿನ್ ಮಾಡೋಕ್ಕಾಗದಿರೋ ಅಂಥ ಒಂದು ರೂಪನೋ ರಾಶಿ ಸೌಂದರ್ಯನೋ ನೋಡ್ಬಿಡ್ತೀರ. ಇದೇ ರೀತಿ ಒಂದು ಮೂರ್ನಾಲ್ಕು ಸಾಧನೆಗಳು ಮಾಡಿಸ್ತಾರೆ. ಶಿವಂದು ಬರುತ್ತೆ. ಶಿವಂದಾದ್ಮೇಲೆ ನನಗೆ ಆಂಜನೇಯನ್ ಆಂಜನೇಯನ್ ಲಾಸ್ಟ್ ಮಾಡಿದ್ದು, ಬಟ್ ಶಿವಂದಾದ್ಮೇಲೆ ಕೃಷ್ಣಂದು ಮಾಡಿಸಿದ್ರು. ಅದಾದಮೇಲೆ ಇನ್ನೊಂದು ಯಾವುದೋ ಒಂದು ಶಕ್ತಿ ಇದು ಮಾಡಿದ್ರು. ಆಮೇಲಿಂದ ಆಂಜನೇಯಂಗೆ ಬಂದ್ವಿ. ನಾಲ್ಕರಿಂದ ಐದು ಸಾಧನೆಗಳು ಬೇರೆ ಬೇರೆ ರೀತಿ. ಬಟ್ ಇಲ್ಲಿ ಎರಡು ವರ್ಷ ಎರಡು ವರ್ಷ ಒಟ್ಟು.
ಎಷ್ಟು ವರ್ಷದಲ್ಲಿ ಇದು? ಒಂದು ವರ್ಷ ಎರಡು ವರ್ಷ.
ಅದು ಮಧ್ಯೆ ಮಧ್ಯೆ ಸ್ವಲ್ಪ ಗ್ಯಾಪ್ ಇರೋದು. ಆವಾಗೆಲ್ಲ ನಾನಲ್ಲಿ ವ್ಯಾಯಾಮ ಶಾಲೆ ಇತ್ತು, ಎಲ್ಲ ನಮ್ಮ ಗೆಳೆಯರೆಲ್ಲ ಇದ್ರು, ಅವ್ರ ಹತ್ರ ಮಾತಾಡ್ತಿದ್ದೆ, ಜನರಲ್ ಆಗಿ ಒಂದಷ್ಟೆಲ್ಲ ಇರ್ತಿದ್ದೆ. ಮತ್ತು ಹೋಗಿ ಮತ್ತೆ ಈ ಸಾಧನೆಲೆ ಮುಳುಗ್ಬಿಡೋದು.
ಈ ಎರಡು ವರ್ಷ ಎಂಟರ್ಟೈನ್ಮೆಂಟ್ ಏನು?
ಎಂಟರ್ಟೈನ್ಮೆಂಟ್ ಇಲ್ಲ, ಅದೇ ಫ್ರೆಂಡ್ಸ್ ಹತ್ರ ಮಾತಾಡೋದಷ್ಟೇ ಎಂಟರ್ಟೈನ್ಮೆಂಟು. ವ್ಯಾಯಾಮ ಶಾಲೆ ಇತ್ತು, ಬ ಇಲ್ಲ ಇಲ್ಲ ಅಲ್ಲಿ ಚಾನ್ಸೇ ಇಲ್ವಲ್ಲ.
ಸಿನಿಮಾ ಸಿನಿಮಾಗೆ ಹೋಗೋದು ಬೇರೆ
ಅಲ್ಲಿ ಇದ್ದೀನಿ, ಅಲ್ಲಿ ಹೋದ ತಕ್ಷಣ ಒಂದು ಏನೋ ಆಗುತ್ತೆ, ಆದಮೇಲೆ ಇನ್ನೇನೋ ಮಾಡ್ತೀವಿ. ಊರಿಗೆ ಬರ್ತಿದ್ದೆ ಒಂದು ಎಲ್ಲ ಒಂದು ಸಲ ವಾಪಸ್ ಬಂದೆ ಇಲ್ಲಿ. ಆಮೇಲೆ ಊರಿಂದ ಯಾರೋ ಬಂದು ನೋಡೋಕೆ ಬಂದು ಆ ಥರದ್ದೆಲ್ಲ ಸಣ್ಣ ಪುಟ್ಟ ಎಂಟರ್ಟೈನ್ಮೆಂಟ್.
ಅಂದ್ರೆ ಏಕಾಂತದಲ್ಲಿ ಇದ್ದಿದ್ದ ಅಲ್ಲಿ ಏಕಾಂತವಾಗಿದ್ದಿದ್ದು.
ಹ್ಞೂ ಏಕಂತ ಒಬ್ಬನೇ ನಾನೇ ಊಟ ನಾನೇ ಅಡುಗೆ ಮಾಡಬೇಕು. ಅಡುಗೆ ಯಾಕಂದರೆ ಸ್ವಯಂ ಪಾಕ ಅಂತಾರೆ. ಅದು ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಅಲ್ಲಿ ಸ್ನಾನ ಮಾಡಿ ಬಂದು ಫಸ್ಟ್ ಅಡುಗೆ ರೆಡಿ ಮಾಡಿ ಅದನ್ನು ದೇವ್ರಿಗೆ ನೈವೇದ್ಯ ಇಟ್ಟು ಅದು ತಿನ್ನೋ ಹೊತ್ತು ಮೂರುವರೆ ಮೂರು ಮುಕ್ಕಾಲಾಗುತ್ತೆ ಮಧ್ಯಾಹ್ನ, ತಣ್ಣಗಾಗಿರುತ್ತೆ. ಇದೆಲ್ಲ ಒಂದು ನನಗೊಂದು ಆಸೆ ಇತ್ತು. ಸೊ ಏನಪ್ಪ ಇದು ಮಾಡಿದ ತಕ್ಷಣ ಓಕೆ ತಾಂತ್ರಿಕ ಸಾಧನೆ ಮಾಡಿದಾಗ ಕೊಂಬು ಬಂತ ಬರಲ್ಲ.
ಸಾಧಾರಣ ಸಾಮಾನ್ಯ ಮನುಷ್ಯನೇ ನಾನು. ಆದರೆ ಕೆಲವು ಸತ್ಯಗಳು ಗೊತ್ತಾಗ್ತಾ ಹೋಗುತ್ತೆ. ಮನಸ್ಸಿನ ಬಗ್ಗೆ, ಮನಸ್ಸು ಎಷ್ಟು ಎಷ್ಟು ಶಕ್ತಿಶಾಲಿ ಅನ್ನೋದು ಗೊತ್ತಾಗ್ಬಿಡುತ್ತೆ. ಅಲ್ಟಿಮೇಟ್ಲಿ ನೋಡಿ, ನಾನು ಸ್ವಲ್ಪ ವೈಜ್ಞಾನಿಕವಾಗೇ ಹೋಗ್ತೀನಿ. ಇವೆಲ್ಲ ಬೇಕು, ಅದಕ್ಕೆ ಒಂದು ಪ್ರೊಸೀಜರ್ ಥರ ಹೋಗ್ಬೇಕಾಗುತ್ತೆ. ನಾನು ಅದು ಕೇಳಿದೆ, ನಂಗೆ ಜುಟ್ಟು ಬಿಡೋಕೆ ಕೇಳಿದರು. ನಾಳೆ ಜುಟ್ಟು ಬಿಡಲೇಬೇಕಾ ಅಂತ. ಯಾಕಂದರೆ ನಮ್ಮ ತಂದೆ ಅಲ್ಲೆಲ್ಲ ಫೇಮಸ್ಸು, ಪ್ರವೀಣ್ ನಾಯಕ್ ಮಗ ಆಲ್ರೆಡಿ ಮಾತಾಡ್ತಾಯಿದ್ರು, ಯಾರೋ ಹುಡುಗಿ ಗಿಡಿಗಿ ಕೈ ಕೊಟ್ಟಿರ್ಬೇಕು, ಅವ್ನು ಬಂದಿಲ್ಲಿ ಓಡಾಡ್ಕೊಂಡಿದ್ದಾನೆ ಒಬ್ಬನೇ ಅಂತೇಳಿ. ಏನು ಇದಕ್ಕಿದ್ದಂಗೆ ಅಲ್ಲಿ ಬಿಸ್ನೆಸ್ ಮಾಡ್ತಿದ್ದ, ಸೀರಿಯಲ್ ಎಲ್ಲ ಮಾಡ್ತಿದ್ದ, ಇಲ್ಲಿ ಬರ್ಬೇಕಾದ್ರೆ ಏನೋ ಹುಚ್ಚಿಡ್ದಿದೆ, ಈ ಥರ ಎಲ್ಲ ಮಾತಾಡ್ತಾಯಿದ್ರು. ಇನ್ನು ಜುಟ್ಟು ಬೇರೆ ಬಿಟ್ಟರೆ ಹೆಂಗಪ್ಪ ಅಂತಿತ್ತು ನನಗೆ. ಇಲ್ಲ, ಅದು ಬಿಡಲೇಬೇಕು ಅಂದ್ರು ಅವರು. ಅದ್ರ ಮಹತ್ವನ ಆಮೇಲೆ ಹೇಳ್ತೀನಿ, ಬಟ್ ಬಿಟ್ಟು ಬಂದ್ರೇ ಹೇಳೋದು ಅಂತ. ಆಮೇಲೆ ಹೋದ್ರೆ ಎದುರಾಡಿದ್ರೆ ಆಯಿತು ನಾನು ಬರ್ತೀನಿ ಬಿಡಪ್ಪ ಅಂತ ಹೋದ್ರೆ ನಂದು ಎರಡು ವರ್ಷ ವೇಸ್ಟು. ನಾನು ಇಷ್ಟೆಲ್ಲ ಕಷ್ಟಪಟ್ಟು ಕಷ್ಟಪಟ್ಟು ಒಬ್ರು ಸಿಕ್ಕಿದ್ದಾರೆ. ನಾನು ಅಂದ್ಕೊಂಡೆ, ನಿನ್ನ ಬುದ್ಧಿವಂತಿಕೆ, ನಿನ್ನ ವಿಚಾರವಂತಿಕೆ, ನಿನ್ನ ವೈಜ್ಞಾನಿಕ ಮನೋಭಾವ, ರ್ಯಾಷನಲ್ ಥಿಂಕಿಂಗ್ ಕಟ್ಟು ಇಟ್ಬಿಡು. ಅವ್ರು ಏನು ಹೇಳ್ತಾರೋ ಕೇಳು, ವಾಪಸ್ ಹೋಗಾಗ ಎತ್ಕೊಂಡು ಹೋಗ್ಬೇಕಾರೆ. ಈಗ ಸದ್ಯಕ್ಕೆ ಬಾಯಿ ಮುಚ್ಕೊಂಡು ಸೈಡ್ಗೆ ಇಟ್ಬಿಡೋವೆಲ್ಲ ಅಂತ. ಆಮೇಲೆ ಪ್ರಶ್ನೆ ಕೇಳೋದು ಬಿಟ್ಬಿಟ್ಟೆ ಅವ್ರನ್ನ, ತೆಗೆದು ಆ ಕಡೆ ಹಾಕ್ಬಿಟ್ಟೆ. ಅವ್ರು ಹೇಳಿದ್ದೆಲ್ಲ ಮಾಡಿದೆ. ಸೊ ಜುಟ್ಟು ಬಿಟ್ಟಾಯಿತು.
ಸೊ ಜುಟ್ಟು ಬಿಟ್ಕೊಂಡಾಯ್ತು.
ಅದು ನೋಡಿ ಅಲ್ಲಿ ಹಿಂದೆ ಮಾತ್ರ ಅದು ನಾನು ಅದರದ್ದೇನು ಪ್ರೂಫೇ ಇರ್ತಿರ್ಲಿಲ್ಲ.
ಅಂದರೆ ಈ ಹಿಂದೆ ಮಾತ್ರ.
ಅಲ್ಲೊಂದು ಏನಾಯ್ತು ಅಂದರೆ, ಒಂದ್ಸಲ ಹರಿದ್ವಾರಕ್ಕೆ ಹೋಗಿದ್ದೆ ನಾನು. ಹರಿದ್ವಾರಕ್ಕೆ ಹೋದಾಗ ಆವಾಗ ಆ ಜುಟ್ಟಿತ್ತು. ಅಲ್ಲೊಬ್ಬರು ಮ್ಯಾನೇಜರ್ ಇದ್ದರು, ಅವ್ರು ಭಾಳ ಫ್ರೆಂಡ್ ಆದರು ನನಗೆ. ಅಲ್ಲೇನಾಯಿತು, ಗಂಗಾ ನದಿ ಹರಿತಾ ಇರುತ್ತೆ, ಏನು ಪವಿತ್ರವಾಗಿ ನೀರು ನೋಡಿದ್ರೆ ಅಷ್ಟು ಪ್ಯೂರ್ ನೀರು ಕೆಳಗಡೆ ಎಲ್ಲ ಕಾಣುತ್ತೆ, ಎಲ್ಲ ಮೀನುಗಳು ಓಡಾಡೋದ್ರಿಂದ ಕಲ್ಲುಗಳವರೆಗೂ ಕಾಣುತ್ತೆ. ಅಷ್ಟು ಅಲ್ಲಿಂದ ಇಳಿದು ಬಂದಿರೋ ಪವಿತ್ರವಾದ ನೀರು ಅಂತಾರಲ್ಲ, ಪ್ಯೂರಿಟಿ, ಪ್ಯೂರ್ ನೀರು. ಅಲ್ಲಿ ಕೂತ್ಕೊಂಡು ನೋಡಿ ನಮ್ಮ ದೇಶದ ಸ್ಥಿತಿ ಹೆಂಗಿದೆ ಹೇಳ್ತೀನಿ. ಅಲ್ಲೇನಾಯ್ತು, ಅಲ್ಲೊಂದು <coughs> ಕಲ್ಲಿತ್ತು ನದಿ ದಡದಲ್ಲಿ. ಆ ನದಿ ದಡದಲ್ಲಿರೋ ಕಲ್ಲು ಹತ್ರ ಹೋಗಿ ನಾನು ಕೂತ್ಕೊಂಡೆ. ಕೂತ್ಕೊಂಡು ಸನ್ಸೆಟ್ ಆಗೋ ಟೈಮ್ ಆಲ್ಮೋಸ್ಟು, ಆರಾಮಾಗಿ ತಂಪಾಗಿತ್ತು ಗಾಳಿ ಎಲ್ಲ, ಆರಾಮಾಗಿ ಕಣ್ಣು ಮುಚ್ಕೊಂಡು ಹಾಗೇ ನೋಡಿ, ಹಾಗೇ ಒಂದು ಮೆಡಿಟೇಷನ್ ಮಾಡ್ತಾ ಹೋದೆ. ನಮಗೆ ಹೇಳ್ಕೊಡ್ತಾರೆ ಮೆಡಿಟೇಷನ್ ಟೆಕ್ನಿಕ್ಸ್ ಹೇಳ್ಕೊಡ್ತಾರೆ ಕೆಲವು. ಅದು ದೊಡ್ಡದಲ್ಲ, ಯಾವುದೂ ದೊಡ್ಡದಲ್ಲ, ಇಲ್ಲಿ ಶರಣಾಗೋದೇ ದೊಡ್ಡದು. ಬಟ್ ಆದರೂ ಅದೊಂದು ಪ್ರೊಸೀಜರ್. ಆರಾಮಾಗಿ ನನ್ನ ಪಾಡು ನಾನು ಲೆಕ್ಕ ಹಾಕ್ತಾ ನೋಡಿ, ಲೆಕ್ಕ ಹಾಕೋದು ಮೈ ಜಪಮಾಲೆನೇ ಬೇಕಾಗಿಲ್ಲ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಅಂತ ಇಲ್ಲಿಂದ ಶುರು ಮಾಡಿ ಇಲ್ಲಿಗೆ ಬಂದಾಗ ಹತ್ತಾಗುತ್ತೆ. ಆವಾಗ ಇಲ್ಲಿಂದ ಇಲ್ಲಿಗೆ ಹೋಗೋದು, ಈಗ ಇಪ್ಪತ್ತನೇ ಶುರು. ಈ ಥರ ಒಂದೇನೋ ಲೆಕ್ಕಾಚಾರಗಳು ಮಾಡಿಬಿಟ್ಟು
ಎಲ್ಲಿಂದ ಹೋಗಿದ್ದು?
ಇಲ್ಲಿಂದ ಇದು ಒಂದು ಒಂದು ಲೆಕ್ಕ ಹಾಕಿ. ಈಗ ನೋಡಿ, ಈಗ ಓಂ ನಮ ಶಿವಾಯ, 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 ಓಂ ನಮ ಶಿವಾಯ. ಇಲ್ಲಿ ಬರೋ ಹೊತ್ತಿಗೆ ಹತ್ತಾಗೋಯ್ತು. ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಹತ್ತು ಮುಗೀತಲ್ಲ, ನನಗೆ ಇನ್ನೊಂದು ಲೆಕ್ಕ ಇಲ್ಲ. ನೆಕ್ಸ್ಟ್ ಈ ಕೈಯಲ್ಲಿ ಇಲ್ಲಿ ಇಟ್ಟಿರ್ತೀನಿ ಹದಿನೈದು, ಇಲ್ಲಿ ಬಂದಾಗ ಇಪ್ಪತ್ತು, ಇಪ್ಪತ್ತೊಂದು, ಅದೇ ಹತ್ತೊಂಬತ್ತು ಹನ್ನೊಂದು ಹನ್ನೆರಡು ಅಂತ ಹೋಗ್ತಿರುತ್ತೆ.
ನನಗೆ ಎಷ್ಟು ಬರುತ್ತೆ ಕೈಯಲ್ಲಿ ಲೆಕ್ಕ ಹಾಕಿದ್ರೆ?
ಅಲ್ಲ, ನಿಮಗೆ ಎಷ್ಟಾಗೋತು ನೂರ ಮೇಲೆ ಹೋಯ್ತು ಅಂದ್ರೆ ಒಂದು ಲೆಕ್ಕಕ್ಕೆ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು.
ಅಲ್ಲ, ಅದಕ್ಕೆ ಇಲ್ಲಿಂದ ಶುರು ಮಾಡ್ತೀವಿ ನಾವು, ಮಾಡೋದೇ ಇಲ್ಲಿಂದವರು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಬಿಟ್ಬಿಡೋದು ಅದು.
ಈ ಮಧ್ಯದ ಎರಡು ಎರಡು
ಇದು ಲೆಕ್ಕಕ್ಕೆ ಅದೊಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ ಈ ಥರ ಅಂತಷ್ಟೇ. ಹತ್ತು ಅಂತ ಒಂದು ಲೆಕ್ಕ ಸಿಗೋದಕ್ಕೆ ಮಾಡಿದ್ದಾರೆ.
ಇದು ಸಂಪ್ರದಾಯ ಎಲ್ಲರೂ ಫಾಲೋ ಮಾಡೋದು ಹೆಂಗೆ?
ಸಮ್ ಬರುತ್ತೆ ಬರುತ್ತೆ ಎಲ್ಲ ಫಾಲೋ ಮಾಡೋದು ಹಿಂಗೆ, ಕೈಯಲ್ಲಿ ಮಾಡೋಂಗೆ.
ಎಲ್ಲರೂ ಫಾಲೋ ಮಾಡೋದು ಹಿಂಗೆ.
ಇಲ್ಲದೇ ಜಪಮಾಲೆ ನೂರೆಂಟರದ್ದು ಬಂದ್ಬಿಡುತ್ತೆ.
ಇನ್ನೊಂದ್ಸರಿ ಕರೆಕ್ಟಾಗಿ ಇದ್ರೆ ಕ್ಯಾಂಪ್ ತೋರಿಸಿದೆ.
ಓಕೆ, ಒಂದು ಎರಡು ಇಲ್ಲಿಂದ ಶುರು ಮಾಡಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಇಲ್ಲಿಂದ ಶುರು ಮಾಡ್ಕೊಂಡು ಹಿಂಗೆ ರೌಂಡೋಗಿ ಇಲ್ಲಿ ಬರೋದು.
ಸೊ ಇವೆರಡು ಡಮ್ಮಿ, ಇವೆರಡು ಡಮ್ಮಿ
ಹ್ಞೂ ಆ ಎರಡು ಡಮ್ಮಿ ಅಲ್ಲ, ಅದು ಒಂದು ರೌಂಡ್ ಥರ ಹಿಂಗೆ ಸರ್ಕಲ್ ಥರ ಹಿಂಗೆ ಹೋಗಿ ಬರುತ್ತೆ ಇಲ್ಲಿ.
ಅಲ್ಲ, ಮಧ್ಯದಲ್ಲಿ ಮಧ್ಯದ
ಇದು ಹೋಗುತ್ತೆ, ಇದ್ರಲ್ಲಿ ಬರೋದೇ ಇಲ್ಲ. ಈ ಮೇಲೇನೆ ಇಲ್ಲಿಂದ ಹೊರಗೆ, ಹಾಂ ಮೇಲೇನೆ
ಮೇಲೆ ಯಾಕೆ ತಗೋಬೇಕು, ಮೇಲೆ ಮೇಲ್ಗಡೆನೆ ಯಾಕೆ ತಗೋಬೇಕು, ಕೆಳಗಡೆ ತಗೋಬೋದಲ್ಲ.
ತೊಗೋಬೋದು. ನಿಂಗೆ ಇದು ರೌಂಡಾಗಿ ಹೋಗೋದಕ್ಕೆ ಈಸಿ ಅಲ್ಲ, ಒಂದು ದಾರಿ ಸಿಗ್ತಲ್ಲ, ಒಂದೊಂದು ಮ್ಯಾ ಇದ್ರ ಥರ ಒಂದು ಗೋಲದ ಥರ ಆಯ್ತಿಲ್ಲ ರೈ ಅಂತ. ಈಗ ಇಲ್ಲಿಂದ ಇಲ್ಲೋಗಿ ಮತ್ತೆ ಇಲ್ಲೋಗಿ ಇಲ್ಲೋಗಿ ಮತ್ತೆ ಇಲ್ಲೆಲ್ಲ ಬರೋ ಬದಲು ಅದನ್ನು ಸ್ಮೂತಾಗಿ ಮಾಡಿದ್ರು. ನಾನು ಚಿಕ್ಕದೊಂದು ಸಿಸ್ಟಮ್ ಇವೆಲ್ಲ, ಇದು ಹಿಂಗೆ ಅದು ಇದಕ್ಕೇನು ರೂಲ್ಸ್ ಇಲ್ಲ. ಇದನ್ನು ಯಾರೊಬ್ರು ಕಂಡಿದ್ದಾರೆ ಸುಲಭದ ದಾರಿ ಅಂತ. ಅದ್ರ ಮೇಲೆ ಜಪಮಾಲೆ ಇಟ್ಕೊಳ್ಳೋದು ಕಲ್ತ್ಕೊಂಡ್ರು. ನೂರ ಎಂಟು ಸಲ ಹಿಂಗೆ ಮಾಡಿದ್ರೆ ಅವ್ನು ಇನ್ನೊಂದು ಮಣಿ ಹಾಕೋದು ದೊಡ್ಡದು, ಅದು ಬಂದ ತಕ್ಷಣ ಅದು ನೂರ ಎಂಟು ಮುಗೀತು ಅಂತ. ಅದು ಕೈ ನೋಯುತ್ತೆ ಅಂತ ಅಲ್ಲೊಂದು ದಂಡ ಹಿಂಗೆ ಕೈ ಹಿಡ್ಕೊಳ್ಳೋ ಸಪೋರ್ಟು. ಈಗ ನಮ್ಗೆ ಹಿಂಗೆ ಬಿಟ್ಟರೆ ಅದು ಹಿಂಗೆ ನೋಡ್ತಾ ಇದ್ರೆ ಕೈ ಅದು ನೆಲಕ್ಕೆ ತಾಗಿಸ್ಬಾರ್ದು ಅಂತಿದೆ. ಹಿಂಗೆ ಅದ್ರ ಬದಲು ಒಂದು ಹಿಂಗೊಂದು ದಂಡ, ಅದನ್ನು
ಸೊ ಅದಕ್ಕೆ ಜಪಮಾಲೆಗೋಸ್ಕರ ದಂಡ ಕೈಯಲ್ಲಿ ಇಟ್ಕೊಂಡು ನೋವು ಬರಬಾರ್ದು ಅಂತ.
ಒಂದು ಒಂದು ಅದಕ್ಕೊಂದು ಇರುತ್ತೆ, ಅದಕ್ಕೊಂದು ಅದನ್ನು ಸಪೋರ್ಟ್ ಸಿಕ್ತಲ್ಲ, ಅದಕ್ಕೆ ಆರಾಮಾಗಿ ಮಾಡ್ತಾ ಹೋಗ್ಬೋದು. ಅಂದರೆ ಇದು ಜಪಮಾಲೆ ಕೈ ನೆಲಕ್ಕೆ ತಾಗಲ್ಲ, ನಿಮ್ಮ ಲೆಕ್ಕನ ಇರುತ್ತೆ ಇದೆ, ಕೈ ನೋಯಲ್ಲ, ಅದಕ್ಕೊಂದು ಸಪೋರ್ಟ್.
ಸೊ ದಂಡ ಅನ್ನೋದು ಬಂದಿದ್ದು ಅದಕ್ಕೆ
ಹೌದು, ಅದು ನೋಡಿ ಹಂಗೆ ಇರುತ್ತೆ, ಅದು ಹಂಗೆ ಇಟ್ಕೊಂಡೆ ಕೂತ್ಕೊಳ್ಳೋದು ಎಲ್ಲರೂ ಜಪಮಾಲೆಗೆ. ಸೊ ಇದೆಲ್ಲ ಸಿಸ್ಟಮ್ಗಳು ಬಿಟ್ಬಿಡಿ. ಇಲ್ಲಿ ನನಗೆ ಅರ್ಥ ಆಗಿದೆ ಅಷ್ಟೇ, ಓ ಇದು ಚೆನ್ನಾಗಿದೆ ಈ ಲೋಕ ನೋಡಿ. ಎಲ್ಲ ತಿಳಿದ ಮೇಲೆ ನಾನು ಒಂದು ಇದಕ್ಕೆ ನಮ್ಮ ವಾಪಸ್ ಬರೋಕ್ಕೆ ಮುಂಚೆ ಒಂದು ವಿಷಯ ನಾನು ತಿಳ್ಕೊಂಡಿದ್ದು ಹೇಳ್ಬಿಡ್ತೀನಿ, ಏನು ತಿಳಿತು ಅಂತ ಅಂತ ಜನರಲಾಗಿ ನೋಡಿ. ಏನಪ್ಪ ಈ ಜಗತ್ತಿನ ಅರ್ಥ, ನನ್ನ ಜನ್ಮ ಏನಕ್ಕೆ, ನಾನು ಏನಕ್ಕೆ ಬಂದಿದ್ದೀನಿ ಇಲ್ಲಿ, ಏನಾದ್ರು ಗುರಿ ಇದೆಯಾ, ಜೀವನದ ಗುರಿ ಏನ್ರಿ, ಅಲ್ಟಿಮೇಟ್ ಏಮ್ ಏನ್ರಿ? ಮೋಕ್ಷ ಅಂತಾರೆ, ಇದಂತಾರೆ, ಅದಂತಾರೆ, ಎಲ್ಲ ಥರದ್ದು ಅಂತಾರೆ, ಸಾಧಿಸ್ಬೇಕು, ನಿನ್ನೊಂದು ಹೆಸರು ಮಾಡಬೇಕು, ನಿನ್ನ ಮಾರ್ಕ್ ಬಿಟ್ಟು ಹೋಗು, ಎಲ್ಲ ಥರದ್ದು ಹೇಳಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಏನು ಗೊತ್ತಾ ನನಗನ್ಸಿದ್ದು, ಎಲ್ಲ ಮಾಡುವಾಗ ಒಂದು ಜನ್ಮ, ಹಿಂದಿನ ಜನ್ಮ ಮುಂದಿನ ಜನ್ಮದ ಬಗ್ಗೆ ನಮಗೆ ಏನೂ ಗೊತ್ತಾಗಲ್ಲ, ಗೊತ್ತಾಗೋದು ಇಲ್ಲ, ಅದು ಇದೆಯೋ ಇಲ್ವೋನೂ ಗೊತ್ತಿಲ್ಲ. ಈ ಜನ್ಮ ಇರೋದು ನನಗೆ ಪಕ್ಕ, ನಾನು ಇದ್ದೀನಿ ಇಲ್ಲಿ ಇವಾಗ ಎಷ್ಟೋ ವರ್ಷ ಬಂದೀನಿ ನೋಡಿ, ಕೋಟಿ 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 ಜೀವಿಗಳಲ್ಲಿ ನಾನೊಂದು ಸೂಜಿ ಮೊನೆನೂ ಅಲ್ಲ ಮೇಲಿಂದ ನೋಡಿದ್ರೆ. ನಮ್ಮ ದೇಶದಲ್ಲಿ ಇಷ್ಟು, ಇಡೀ ಪ್ರಪಂಚದಲ್ಲಿ ಎಷ್ಟಿರಬೇಕು, ಇಡೀ ಒಂದು ಗ್ಯಾಲಕ್ಸಿಲಿ ಇನ್ಯಾವುದೋ ನಕ್ಷತ್ರ ಸುತ್ತ ಇನ್ಯಾವ ಜೀವಿಗಳಿದಾವೋ ನಮ್ಗೆ ಗೊತ್ತಿಲ್ಲ, ಮಿಲಿಯನ್ಸ್ ಆಫ್ ಲೈಟ್ ಇಯರ್ಸ್ ಮುಂದೆ ಇದಾವವು. ಇಲ್ಲಿರೋ ನಾನು ಒಂದಿಷ್ಟು ವರ್ಷ ಇರ್ತೀನಿ. ಒಬ್ಬ ಮನುಷ್ಯ ಎಷ್ಟು ವರ್ಷ ಬದುಕ್ಬೋದು? ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು. ಇವಾಗೆಲ್ಲ ನೂರ ಮೇಲೆ ಹೋಗೋರು ನೋಡೋದೇ ಕಷ್ಟ. ಅದು ಈ ಜಗತ್ತಿನ ಆಯುಸ್ ನೋಡ್ರೆ ಲಕ್ಷಗಟ್ಟಲೆ ವರ್ಷದಲ್ಲಿ ಒಂದಿಷ್ಟು ಸಣ್ಣ ಜಾಗ ನಿಮಗೆ ಸಿಕ್ಕಿದೆ, ಸಣ್ಣದೊಂದು ಆಯಸ್ಸು ಸಿಕ್ಕಿದೆ. ನಾವು ಅಂದ್ಕೊಂಡ ತಕ್ಷಣ ನಾವು ಸಾಯಲ್ಲ, ನಾವು ಅಂದ್ಕೊಂಡ ತಕ್ಷಣ ನಮ್ಮ ಸಾಯದೇನೂ ಇರಲ್ಲ. ರಾಮನೇ ಬಂದರೂ ಹೋಗಬೇಕು, ಕೃಷ್ಣನೇ ಬಂದರೂ ಹೋಗಬೇಕು, ಇಲ್ಲಿ ಇರೋಕ್ಕಾಗಲ್ಲ ಪರ್ಮನೆಂಟಾಗಿ. ಇರೋ ಅಷ್ಟು ದಿವಸ ಎಪ್ಪತ್ತು ವರ್ಷ ಇರ್ತಿರೋ, ಅರವತ್ತು ವರ್ಷ ಇರ್ತಿರೋ, ಎಂಬತ್ತು ಇರ್ತಿರೋ, ತೊಂಬತ್ತು ಇರ್ತಿರೋ, ನೆಮ್ಮದಿಯಾಗಿ ಶಾಂತವಾಗಿ ಬದುಕೋದಿದೆಯಲ್ಲ, ಅದಿದ್ಬಿಟ್ರೆ ನಿಮಗೆ ಮಾನಸಿಕವಾಗಿ ದೈಹಿಕವಾಗಿ ನೀವು ಎಲ್ಲ ಥರದ ಹಿಂಸೆಗಳಿಂದ ಕಾಯಿಲೆಗಳಿಂದ ದೂರವಾಗಿರ್ತೀರ.
ಅಲ್ಲ, ಇದನ್ನ ಬಿಟ್ಟು
ಬಿಟ್ಟು ಬಂದಿಲ್ಲ, ನಂದು ಆಯ್ತು ಅದು ಟೂ ಇಯರ್ಸ್ ಟೈಮು ಮುಗೀತು. ನಾನು ತಿಳ್ಕೊಬೇಕು ಅನ್ನೋದನ್ನು ತಿಳ್ಕೊಂಡೆ, ಒಂದಷ್ಟು ಅದರ ಶಕ್ತಿಗಳ ಬಗ್ಗೆ ತಿಳ್ಕೊಂಡೆ, ಹೆಂಗೆ ಇದನ್ನೆಲ್ಲ ಉಪಯೋಗಿಸ್ಬೇಕು ಅನ್ನೋದೆಲ್ಲ ಹೇಳಿದೆ. ಅವೆಲ್ಲ ಇಲ್ಲಿ ಹೇಳೋದಕ್ಕೂ ಆಗಲ್ಲ, ಅಂದರೆ ಅದನ್ನ ಹೆಂಗೆ ನಾವು ಯೂಸ್ ಮಾಡ್ಬೋದು ಅಂತ ಗೊತ್ತಾಯಿತು. ಓ, ಹಾಗಾದರೆ ಮನಸ್ಸಿಗೆ ಶಕ್ತಿ ಇದೆ, ಮನಸ್ಸನ್ನು ಪ್ರೇರೇಪಿಸೋದೇ ಎಲ್ಲದರ ಉದ್ದೇಶ. ಸೈಕಾಲಜಿಲಿ ಸಬ್ಕಾನ್ಷಿಯಸ್ ಮೈಂಡ್ ಅಂತಾರೆ, ಈಗ ಸಬ್ಕಾನ್ಷಿಯಸ್ ಲೆವೆಲ್ ಅಂತಾರೆ. ಅಲ್ಲಿ ಇದನ್ನು ಬಂದು ಟ್ರಾನ್ಸ್ ಅಂತ ಅಂತೀವಿ ಇಲ್ಲಿ ಸೈ ಫಿಲಾಸಫಿಲಿ ಒಂದು ಟ್ರಾನ್ಸ್ ಹೋಗ್ಬಿಟ್ರು, ಅಲ್ಲಿ ಸಬ್ಕಾನ್ಷಿಯಸ್ ಲೆವೆಲ್ಗೆ ಹೋದ ಅಂತ, ಎರಡೂ ಒಂದೇ ಒಂದು ಸ್ಟೇಜ್ ಅದು. ಆದ್ದರಿಂದ ಅದಕ್ಕಿರೋ ಶಕ್ತಿ, ಆ ಸಬ್ಕಾನ್ಷಿಯಸ್ ಮೈಂಡ್ ಅಂತ ಸೂಪರ್ ಪವರ್ ಅದು. ಅದು ಏನು ಅಂತ ವೈಜ್ಞಾನಿಕವಾಗಿ ಇಲ್ಲಿ ಏನು ಹೇಳಕ್ಕೆ ಹೋಗ್ತೀವಿ, ಅಲ್ಲಿ ಸ್ಪಿರಿಚುವಲಿ ಆಗಲೇ ಹೇಳ್ಬಿಟ್ಟಿದ್ದಾರೆ, ಅದನ್ನ ಹೆಂಗೆ ಯೂಸ್ ಮಾಡೋದು ಅಂತ ಹೇಳಿದ್ದಾರೆ. ಅದನ್ನೆರಡೂ ಬ್ಲೆಂಡ್ ಮಾಡಿದಾಗ ನನಗೆ ಇನ್ನೂ ಅನುಕೂಲ ಆಯಿತು. ಯಾಕಂದರೆ ನಾನು ಸೈಕಾಲಜಿ ಮೊದಲಿಂದ ನೋಡ್ಕೊಂಡು ಬರ್ತಿದ್ದೆ, ಅಲ್ಲೋದ್ಮೇಲೆ ತಾಂತ್ರಿಕ ಸ್ಪಿರಿಚುಯಾಲಿಟಿ ವಿಷಯ ನೋಡಿಕೊಂಡೆ. ಇದೆರಡು ಬ್ಲೆಂಡ್ ಮಾಡಿದ್ಮೇಲೆ ಒಂದು ಖುಷಿಯಾಗಿ ಯಾರಿಗೇನು ಮಾಡಬೇಕು, ಅವ್ರು ಏನಾದ್ರು ಮನಸ್ಸಿನ ನೋವಿನಿಂದ ಬಳಲ್ತಿದ್ರೆ ಏನು ಮಾಡ್ಬೋದು, ಏನು ಕೌನ್ಸಿಲಿಂಗ್ ಅಂದರೆ ಏನು, ಯಾಕೆ ಕೌನ್ಸಿಲಿಂಗ್ ಬೇಕು, ಥೆರಪಿ ಏನು ಮಾಡ್ಬೋದು, ಅದನ್ನು ಹೊರಗೆ ಹೆಂಗೆ ತರೋದು, ಅದು ಅದು ಆ ಒಂದು ನನ್ನದೇ ಆದ ಒಂದು ಮಾರ್ಗನ ಅವಾಗ ಎಲ್ಲ ಸೇರಿಸಿ ಬ್ಲೆಂಡ್ ಮಾಡಿದೆ.